ನಮಸ್ಕಾರ ಫ್ರೆಂಡ್ಸ್, ಮನೆ ಮನೆ ಕಥೆ ಚಿತ್ರದ ಒಂದು ಗೀತೆ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಮತ್ತು ಎಸ್ ಜಾನಕಿ ಅವರು ಹಾಡಿದ್ದಾರೆ. ಆ ಏ ಹುಡುಗಿ ಅಲ್ಲೇ ನಿಲ್ಲು, ಏ ಕಣ್ಣೆ ಕಾಮನ ಬಿಲ್ಲು, ಬಿಡಲೇನೆ ಪ್ರೇಮದ ಬಣ್ಣ ಈಗ, ಇಂಪಾಗಿ ಹಾಡುವೆ ಆಗ ಸೊಗಸಾದ ಪ್ರೀತಿಯ ರಾಗ, ನೀನಾಗ ಕಾಣುವೆ ಒಳ್ಳೆ ಯೋಗ. ಓ ಭಾಮ ಸತ್ಯಭಾಮ, ಓ ಭಾಮ ಆಹಾ ಸತ್ಯಭಾಮ, ಹೇ ನೀ ಮರೆದ ಪ್ರೇಮದ ಬಾಣ ನನ್ನೆದೆಗೆ ನಾಟಿತು ಜಾಣ, ನನಗೀಗ ನಿನ್ನದ ಧ್ಯಾನ ಧ್ಯಾನ, ಬಿಡಲಾರೆ ಇನ್ನು ನಿನ್ನ, ಬಿಡಬೇಡ ನೀನು ನನ್ನ, ಒಂದಾಗಿ ಸೇರಿ ನಲಿಯೋಣ. ಓ ಜಾಣ ಮುದ್ದು ಜಾಣ, ಓ ಜಾಣ ಮುದ್ದು ಜಾಣ. ನೀನೊಂದು ದಂತದ ಬೊಂಬೆ, ಮೈ ಬಣ್ಣ ಚಿನ್ನದ ನಿಂಬೆ, ನನಗಾಗೆ ಹುಟ್ಟಿದ ಭೂಲೋಕ ರಂಭೆ. ಆ ನೀ ನನ್ನ ಲೈಫಲ್ಲಿ ಹೀರೋ, ನಿನ್ನಂಥ ಸುಂದರ ಯಾರು, ನೀನಿಲ್ಲವಾದರೆ ನನ್ನ ಬಾಳೆ ಝೀರೋ. ಓ ಬರಿ ಮಾತು ಆಡುತ್ತಿರುವೆ ಹೀಗೇಕೆ ಕಾಲ ಕಳೆವೆ, ಬರಿ ಮಾತು ಆಡುತ್ತಿರುವೆ ಹೀಗೇಕೆ ಕಾಲ ಕಳೆವೆ, ಬಾ ಬೇಗ ನನ್ನ ಮುದ್ದು ಭಾಮ, ಓ ಭಾಮ ಆಹಾ ಸತ್ಯಭಾಮ, ಓ ಭಾಮ ಸತ್ಯಭಾಮ. ಏ ಹುಡುಗ ಅಲ್ಲೇ ನಿಲ್ಲು, ಈ ಕಣ್ಣೆ ಕಾಮನ ಬಿಲ್ಲು, ಬಿಡಲೆನ್ನು ಪ್ರೇಮದ ಬಣ್ಣ ಈಗ, ಇಂಪಾಗಿ ಹಾಡುವೆ ಆಗ ಸೊಗಸಾದ ಪ್ರೀತಿಯ ರಾಗ, ನಾನಾಗ ಕಾಣುವೆ ಒಳ್ಳೆ ಯೋಗ. ಹೇ ಭಾಮ ಸತ್ಯಭಾಮ, ಜಾಣ ನನ್ನ ಜಾಣ.
ನೆರಳಂತೆ ಏತಕ್ಕೆ ಬರುವೆ, ಕೈಯನ್ನು ಏತಕ್ಕೆ ಹಿಡಿವೆ, ನುಡಿ ಬಂದೆ ಏತಕ್ಕೆ ಹೀಗೇಕೆ ನಗುವೆ, ಆ ಕಣ್ಣಲ್ಲಿ ನನ್ನನ್ನು ಸೆಳೆದೆ, ನಿನ್ನನ್ನು ನೋಡಿ ನಾ ಕುಣಿದೆ, ನಿನ್ನನ್ನು ಸೇರಿದ ಎಲ್ಲೋಡೆ ಬಂದೆ. ಹೋ ಮದುವೆನೇ ಬೇಡವೆಂದೆ, ಗಂಡಂದೆ ನೋಡೇನೆಂದೆ, ಮದುವೆನೇ ಬೇಡವೆಂದೆ, ಗಂಡಂದೆ ನೋಡೇನೆಂದೆ, ನಿನ್ನ ಕಂಡು ನಾ ಸೋತು ಹೋದೆ. ಓ ಜಾಣ ಹೋಯ್ ಹೋಯ್ ನನ್ನ ಜಾಣ, ಓ ಜಾಣ ಆಹಾ ನನ್ನ ಜಾಣ. ಹೇ ಏ ಹುಡುಗಿ ಅಲ್ಲೇ ನಿಲ್ಲು, ಈ ಕಣ್ಣ ಕಾಮನ ಬಿಲ್ಲು, ಬಿಡಲಿನ ಪ್ರೇಮದ ಬಣ್ಣ ಈಗ. ಇಂಪಾಗಿ ಹಾಡುವೆ ಆಗ ಸೊಗಸಾದ ಪ್ರೀತಿಯ ರಾಗ, ನಾನಾಗ ಕಾಣುವೆ ಒಳ್ಳೆ ಯೋಗ. ಓ ಜಾಣ ಓ ಹೋಯ್ ನನ್ನ ಜಾಣ, ಓ ಭಾಮ ಸತ್ಯಭಾಮ. Thank you.